ನಮಸ್ಕಾರ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ನಾವು time and work ಬಗ್ಗೆ ನೋಡ್ತಾ ಹೋಗೋಣ, ಸಮಯ ಮತ್ತು ಕೆಲಸ. ನೋಡಲಿ, ಹಿಂದಿನ ಒಂದು ತರಗತಿಯಲ್ಲಿ ಎರಡು ಕ್ಲಾಸ್ಗಳನ್ನು ನೋಡಿವಿ, ಇದು ಮೂರನೇ ಒಂದು ಕ್ಲಾಸು. ಇಲ್ಲಿ ನಾವು ಈ ಮೊದಲೇ ಒಂದು ಪ್ರಶ್ನೆಯನ್ನು ನೋಡ್ರಿ, ಏನಿದೆ ಮೊದಲೇ ಒಂದು ಪ್ರಶ್ನೆ, ಒಂದು ಕೆಲಸವನ್ನು ಎಕ್ಸ್, ವೈ ಮತ್ತು ಜೆಡ್ ಎಂಬುವರು ಅನುಕ್ರಮವಾಗಿ 20, 12, 15 ದಿನಗಳಲ್ಲಿ ಒಬ್ಬೊಬ್ಬರೇ ಮಾಡಿ ಮುಗಿಸಬಹುದಾಗಿದ್ದು, ಮೂರು ಜನ ಒಟ್ಟಿಗೆ ಸೇರಿ ಕೆಲಸವನ್ನು ಮಾಡಿದ್ದಲ್ಲಿ ಎಷ್ಟು ದಿನಗಳಲ್ಲಿ ಆ ಕೆಲಸವನ್ನು ಮುಗಿಸುತ್ತಾರೆ ಅಂತ ಪ್ರಶ್ನೆ ಇದೆ. ನೋಡ್ರಲ್ಲಿ ಏನಿದೆ ಅಂದರೆ ಮೂರು ಜನ ವ್ಯಕ್ತಿಗಳಿದಾರು, ಯಾರ್ಯಾರು? ಎಕ್ಸ್, ವೈ, ಜೆಡ್. ಇವರು ಅನುಕ್ರಮವಾಗಿ ಯಾರ್ದು? ಎಕ್ಸ್ ಅನ್ನೋ ಒಂದು ಎಷ್ಟೈತಿ? 20, ಮತ್ತು ವಾಯ್ ಅನ್ನೋ ಒಂದು 12 ಇದೆ, ಜೆಡ್ ಅನ್ನೋ ಒಂದು ಎಷ್ಟಿದೆ? 15 ಇದೆ. ಅಂದರೆ ಎಕ್ಸ್ 20 ದಿನ ಕೆಲಸ ಮಾಡ್ತಾನೆ, ವಾಯ್ 12 ದಿನ ಕೆಲಸ ಮಾಡ್ತಾನೆ, ಜೆಡ್ 15 ದಿವಸಗಳಿಗೆ ಕೆಲಸ ಮಾಡ್ತಾರೆ. ಅಂದರೆ ಈ ಅಷ್ಟರೂ ಕೂಡಿ ಮೂರು ಮಂದಿ ಸೇರಿ ಎಷ್ಟು ದಿನಗಳಲ್ಲಿ ಕೆಲಸ ಮಾಡ್ತಾರೋ ಅಂತ ಪ್ರಶ್ನೆ ಇದೆ. ಅಲ್ಲಿ ಅವರು ಬರೀ ಈ ದಿನಗಳನ್ನು ಮಾತ್ರ ಕೊಟ್ಟಾರು. ದಿನಗಳನ್ನು ಮಾತ್ರ ಕೊಟ್ಟಾಗ ನಮಗೆ ಒಟ್ಟು ಅಂದರೆ ಅಷ್ಟೂ ಸೇರಿಸಿದಂತಾಗ ಏನು ಮಾಡ್ಬೇಕಂದ್ರೆ ನಿಮಗೆ ಅಂದರೆ ಲಸ ಕಂಡುಹಿಡಿಬೇಕು. ಈ ಮೂರೂ ಸಂಖ್ಯೆಗಳನ್ನು ಲಸ ಕಂಡುಹಿಡೀರಿ. 20, 12, 15ರ ಲಸ ಏನಾಗುತ್ತೆ ನೋಡ್ರಿ. ಈ ದೊಡ್ಡ ಸಂಖ್ಯೆ ಇದೆ, ಮೊದಲು ನಾವು ದೊಡ್ಡ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. 5 ಅಂತ ತೆಗೆದುಕೊಳ್ಳ್ರಿ. ಐದು ನಾಲ್ಕಲೇ 20, ಐದು ಮೂರಲೇ 12, ಇದು 12ಕ್ಕೆ 12 ಸೇಮ್ ಇಡ್ರಿ. ಇನ್ನು ಈ ಮೂರೂ ಸಂಖ್ಯೆಗಳು ಒಂದೇ ಸಂಖ್ಯೆಯಲ್ಲಿ ಹೋಗ್ತೈತಿ ಭಾಗ, ಅದೇ ಯಾವುದಾದ್ರು ಸಂಖ್ಯೆಯಿಂದ ಮೂರರಿಂದ, ಸಾರಿ, ಈ ಮೂರು ಸಂಖ್ಯೆಗಳು ಹೋಗೋದಿಲ್ಲ. ಈ ಎರಡು ಸಂಖ್ಯೆಗಳು ದೊಡ್ಡ, ನಮ್ಗೆ ಮೊದಲು ನಾವು ದೊಡ್ಡ ಸಂಖ್ಯೆ ತೆಗೆದುಕೊಳ್ಬೇಕು. ಈ ದೊಡ್ಡ ಸಂಖ್ಯೆ ತೆಗೆದುಕೊಂಡಾಗ ಇಲ್ಲಿ ನೋಡೋಣ, ಈ ಮೂರಂತ ತೆಗೆದುಕೊಳ್ಳೋಣ. ಮೂರು ಅಂದರೆ ಸೇಮ್ ನಾಲ್ಕಕ್ಕೆ ನಾಲ್ಕು ಇಡ್ರಿ. ಇದು ಮೂರು ನಾಲ್ಕಲೆ 12, ಮೂರು ಒಂದ್ಲೆ ಮೂರು. ಇನ್ನೇನು ತೊಗೋಬೇಕು? ನಾಲ್ಕು ತೆಗೆದುಕೊಳ್ರಿ. ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ. ಈ ಅಷ್ಟೂ ಸಂಖ್ಯೆಗಳನ್ನು ಇಂಟು ಮಾಡ್ಕೋರಿ. 5 ಇಂಟು 3 ಇಂಟು 4 ಅಂತ ಎಷ್ಟಾಗುತ್ತೆ ನೋಡ್ರಿ. ಐದು ಮೂರಲೆ 15, 15 ನಾಲ್ಕಲೆ ಎಷ್ಟು? 60. ಏನು ಬಂತು ನಮಗೆ ಲಸ? 60 ಬಂತು. 60 ಲಸ ಬಂದರೆ ಈ ಒಬ್ಬೊಬ್ಬರದನ್ನು ಕಂಡುಹಿಡಿಯಿರಿ. ಒಬ್ಬೊಬ್ಬರದ್ದು ಎಷ್ಟೆಷ್ಟು ಇದನ್ನ ಆಕೈತಿ ನೋಡ್ರಿ. 20 ಯಾರ್ದಿದು? ಎಕ್ಸ್ ಅನ್ನೋ ಒಂದು. ವಾಯ್ ಅನ್ನೋ ಒಂದು ಎಷ್ಟಿದೆ? 12 ಇದೆ. 15 ಯಾರ್ದು? ಜೆಡ್ ಅನ್ನೋ ಒಂದು. ಇಪ್ಪತ್ನಾಲ್ಕಲೆ, ಸಾರಿ, ಇಪ್ಪತ್ತ್ಮೂರಲೇ ಎಷ್ಟು? 60. 12 ಐದಲೇ 60, 15 ನಾಲ್ಕಲೇ 60. ಇಪ್ಪತ್ತ್ಮೂರಲೇ 60, 12 ಐದಲೇ 60, 15 ನಾಲ್ಕಲೇ 60. ಇಲ್ಲಿ ಅಷ್ಟೂ ಸಂಖ್ಯೆಗಳನ್ನು ಕೂಡಿಸ್ಕೋರಿ. 4, 5, 3ನ್ನು ಎಷ್ಟಾಗೈತೆ ನೋಡ್ರಿ. ಅಂದರೆ ಅಷ್ಟೂ ಸೇರಿಸಿ ಯಾರು ಅಷ್ಟೂ ಸೇರಿಸಿ ಅಂದಾಗ ಟೋಟಲ್ ಆಗಿ ಇದು ಮಾಡ್ಬೇಕು, ನಾವು ಕೂಡಿಸ್ಕೋಬೇಕು. 5 ಪ್ಲಸ್ 4 9, 9 ಪ್ಲಸ್ 3 ಎಷ್ಟು? 12. 60 ಡಿವೈಡೆಡ್ ಬೈ 12 ಮಾಡಿದಾಗ ಎಷ್ಟಾಗೈತೆ ನೋಡ್ರಿ. 12 ಒಂದ್ಲೆ 12 ಐದ್ಲೆ 60. ಆನ್ಸರ್ ಏನಾಗುತ್ತೆ ನಮಗೆ? ಆಪ್ಷನ್ಸ್ ಬಿ ಕರೆಕ್ಟ್ ಆಗಿರುವಂಥದ್ದು. ಈ ಪ್ರಶ್ನೆಯನ್ನು ನೀವು ಕಮೆಂಟ್ನಲ್ಲಿ ತಿಳಿಸ್ರಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ.
ಮೂರನೇ ಪ್ರಶ್ನೆ ನೋಡ್ರಿ, ಏನಿದೆ? ಎಕ್ಸ್ ಮತ್ತು ವೈ ಒಂದು ಕೆಲಸವನ್ನು 20 ದಿನಗಳಲ್ಲಿ ಪೂರ್ಣಗೊಳಿಸಿದರೆ ವೈ ಒಬ್ಬನೇ ಆ ಕೆಲಸವನ್ನು ಪೂರ್ಣಗೊಳಿಸಲು 30 ದಿನಗಳನ್ನು ತೆಗೆದುಕೊಳ್ಳುವನು. ಹಾಗಾದರೆ ಎಕ್ಸ್ ಯು ಆ ಕೆಲಸವನ್ನು ಮಾಡಲು ಎಷ್ಟು ದಿನಗಳು ಬೇಕು ಅಂತ ಪ್ರಶ್ನೆ ಇದೆ. ನೋಡ್ರಿ, ಆಪ್ಷನ್ಸನ್ನು ನೋಡ್ರಿ. Options A 30, options B 40, option C 50, options D 60 ಇದೆ. ಇಲ್ಲಿ ಎ ಮತ್ತು ಎಕ್ಸ್ ಮತ್ತು ವೈ ಅನ್ನುವಂಥ ಒಂದು ಇಬ್ಬರು ವ್ಯಕ್ತಿಗಳು ಒಂದು ಕೆಲಸ ಮಾಡ್ತಾರೋ, ಆ ಕೆಲಸವನ್ನು ಇಬ್ಬರು ಕೂಡಿಸಿ 20 ದಿವಸನೇ ಕೆಲಸ ಮುಗಿಸ್ತಾರೆ. ಯಾರ್ಯಾರು? ವಾಯ್ ಮತ್ತು ಎಕ್ಸ್. ಅದೇ ಕೆಲಸವನ್ನು ವಾಯ್ ಏನು ಮಾಡ್ತಾನೋ, ವಾಯ್ ಒಬ್ಬನೇ 30 ದಿವಸ ತೆಗೆದುಕೊಳ್ತಾನೆ. ಮತ್ತು ಅದೇ ಕೆಲಸವನ್ನು ಎಕ್ಸ್ ಎಷ್ಟು ದಿವಸಗಳಲ್ಲಿ ಕೆಲಸ ಮಾಡ್ತಾನೋ ಅಂತ ಪ್ರಶ್ನೆ ಇದೆ. ನೋಡ್ರಲ್ಲ, ಹಿಂದಿನ ಒಂದು ಸ್ಲೈಡಲ್ಲಿ ನಿಮಗೆ ಏನು ಹೇಳಿದೆ ನಾನು? ಇವು ಎರಡೂ ಸಂಖ್ಯೆಗಳನ್ನು ಲಸ ಕಂಡುಹಿಡಿಬೇಕು. ಅಂದರೆ ಇವುಗಳನ್ನ ಲಸ ಕಂಡುಹಿಡಿಬೇಕು ನಾವು ಮೊದಲು. ಅಂದರೆ ಹಿಂದೂ ನಿಮಗೆ ಲಸ ಕಂಡುಹಿಡಿಲಿಕ್ಕೆ ಹೇಳಿನಿ, ಇಲ್ಲಿಯೂ ಸಹಿತ ನೀವು ಲಸ ಕಂಡುಹಿಡಿಯಿರಿ. 20 ಮತ್ತು 30ರ ಒಂದು ಲಸ ಏನಾಗುತ್ತೆ ನೋಡ್ರಿ. 10 ಒಂದ್ಲೆ 10, ಮೂರಲೆ 30. ಇಲ್ಲಿ ಏನಾಗುತ್ತೆ ನಮಗೆ ಲಸ? ಸಾರಿ, ಹತ್ತೆರಡಲೆ 20, ಹದಿಮೂರಲೆ 30. ಈ ಎರಡು ಮೂರು ಸಂಖ್ಯೆಗಳನ್ನು ಇಂಟು ಮಾಡ್ಕೋರಿ. ಅಂದರೆ ಮುಂದೆ ಯಾವುದೇ ಸಂಖ್ಯೆಯಲ್ಲಿ ಭಾಗ ಹೋಗೋದಿಲ್ಲ. 10 8 2 8 3ನ್ನು ಇಂಟು ಮಾಡ್ಕೋರಿ. ಹತ್ತೆರಡಲೆ 20, ಇಪ್ಪತ್ತ್ಮೂರಲೆ ಎಷ್ಟು? 60. 60 ಲಸ ಬಂತು. 60 ಲಸ ಬಂದಾಗ ನಿಮ್ಗೆ ಏನು ಹೇಳಿದೆ? ಇವುಗಳನ್ನ ಒಂದೊಂದಾಗಿ ನೋಡ್ರಿ, ಯಾವ್ಯಾವು? ಎಕ್ಸ್ ಮತ್ತು ವಾಯ್ದು, ವಾಯ್ದಂದರೆ ಸಾರಿ, ಎಕ್ಸ್ ಮತ್ತು ವಾಯ್ದು ಕೂಡಿಸಿ ನೋಡ್ರಿ, ಅದು 20 ದಿನಗಳಲ್ಲಿ ಎಷ್ಟು? 20. ವಾಯ್ದು ಒಬ್ಬನೇ ಎಷ್ಟಿದೆ? 30 ಇದೆ. ಇಪ್ಪತ್ತ್ಮೂರಲೆ 60, ಮೂವತ್ತೆರಡೇ ಅರವತ್ತಾಗತ್ತೆ. ಅಂದರೆ ನಮಗೆ ಈ ಒಂದು ಸಂಖ್ಯೆಯಲ್ಲಿ ಈ ಸಂಖ್ಯೆಯನ್ನು ಕಳೀರಿ. ಅಂದರೆ ನಮಗೆ ಬರೀ ಎಕ್ಸ್ ಮಾತ್ರ ಅಷ್ಟೇ ಬೇಕು. ಇದು ವಾಯ್ದು 30 ಅನ್ನೋದು. 30 ದಿನ ಕೆಲಸ ಮಾಡ್ತಾರೆ ವಾಯ್. ವಾಯ್ 30 ದಿನ ಕೆಲಸ ಮಾಡಿದಾಗ ನೋಡ್ರಿ, ಈ ಇಬ್ಬರದು ಕೂಡಿಸಿ ಎಷ್ಟು ಮಾಡ್ತಾರೋ? 20 ದಿವಸ ಮಾಡ್ತಾರೋ. 20 ದಿವಸ ಅಂದಾಗ ಇಲ್ಲಿ 3 ಬಂತು, 3 ಭಾಗ ಇವ್ರದ್ದು ಬಂತು, 2 ಭಾಗ ಇವಂದು ಬಂತು. ಯಾರ್ದು? ವಾಯ್ದು. ಇವರಿಬ್ಬರು ಕೂಡಿಸಿ ಎಷ್ಟು ಕೆಲಸ, ಎಷ್ಟು ಭಾಗ ಮಾಡ್ತಾರೋ? 3 ಭಾಗ ಮಾಡ್ತಾರೋ. ನೀವು ಒಬ್ಬನೇ ಸೇರಿಸಿ 2 ಭಾಗ ಮಾಡ್ತಾನೆ. ಅಂದರೆ ನಾವು ಈ ಸಂಖ್ಯೆಯಲ್ಲಿ ಈ ಸಂಖ್ಯೆಯನ್ನು ಕಳೀರಿ. ಮೂರಾಗ 2 ಕಳೆದ್ರೆ ಎಷ್ಟು? 1 ಉಳಿಯುತ್ತೆ ನಮಗೆ. 16 ಡಿವೈಡೆಡ್ ಬೈ 1 ಮಾಡಿದಾಗ ಎಷ್ಟು ಬಂತು ನಮಗೆ? 60 ಬಂತು. ಅಂದರೆ ಎಷ್ಟು ಮಾಡ್ತಾನೆ ಇವನು ಕೆಲಸ? ಯಾರು? ಎಕ್ಸ್ ಅನ್ನುವಂಥ ವ್ಯಕ್ತಿ ಎಷ್ಟು ದಿವಸ ಕೆಲಸ ಮಾಡ್ತಾನೋ? 60 ದಿನ ಕೆಲಸ ಮಾಡ್ತಾನೋ. ಆನ್ಸರ್ ಏನಾಗುತ್ತೆ ನಮಗೆ? ಡಿ ಕರೆಕ್ಟ್ ಆಗಿರುವಂಥದ್ದು.
ಇಲ್ಲಿ ಪ್ರಶ್ನೆ ಇದೆ, ಈ ಪ್ರಶ್ನೆಯನ್ನು ನೋಡ್ರಿ. ಪಿ ಮತ್ತು ಕ್ಯೂ 8 ದಿನಗಳಲ್ಲಿ ಒಂದು ಕೆಲಸವನ್ನು ಮಾಡುತ್ತಾರೆ. ಪಿಯು ಈ ಕೆಲಸವನ್ನು 24 ದಿನಗಳಲ್ಲಿ ಅದೇ ಕೆಲಸವನ್ನು ಪೂರ್ಣಗೊಳಿಸಬಹುದು. ಈ ಕ್ಯೂ ಎಷ್ಟು ದಿನ ತೆಗೆದುಕೊಳ್ಳುತ್ತಾನೆ ಅಂತ ಇದೆ. ಸೇಮ್ ಬರ್ಕೊಡ್ರಿ. ಏನು ಈ ಪಿ ಮತ್ತು ಕ್ಯೂ ಏನು ಮಾಡ್ತಾರೋ ಇಬ್ಬರು ಕೂಡಿಸಿ 8 ದಿವಸ ಕೆಲಸ ಮಾಡ್ತಾರೋ. ಅದೇ ಪಿ ಒಬ್ಬನೇ ಎಷ್ಟು ದಿವಸ ಮಾಡ್ತಾನೋ? 24 ದಿವಸ ಮಾಡ್ತಾನೆ. ಇನ್ನು ಏನು ಕೇಳಿದ್ದಾರೆ ಅವರು? ಕ್ಯೂ ಎಷ್ಟು ದಿವಸ ಕೆಲಸ ಮಾಡ್ತಾನೋ ಅಂತ ಪ್ರಶ್ನೆ ಕೇಳಿದ್ದಾರೆ. ಎರಡೂ ಸಂಖ್ಯೆಗಳನ್ನು ಲಸ ಕಂಡುಹಿಡ್ಕೋರಿ. ಈಗ 8ರ ಮಗಿಯಲ್ಲಿ ಹೋಗ್ತೈತಿ ಲಸ. 8 ಒಂದಲೇ 8 ಮೂರಲೇ 24. ನಮ್ಗೆ ಏನು ಬಂತು ಲಸ? 24 ಬಂತು. ಅಂದರೆ ಈ ಎಂಟು ಮಾಡ್ಕೋರಿ, 8 ಇಂಟು 3 ಮಾಡ್ಕೋರಿ, 8 ಮೂರಲೇ 24 ಆಗುತ್ತೆ. 24 ನಿಮ್ಗೇನು ಹೇಳಿದೆ? 8 24 ಮಾಡ್ಕೋತೀರಿ. 8 ಮೂರಲೇ 24, 24 ಒಂದಲೇ 24. ಅಂದರೆ ಮೂರರಲ್ಲಿ ನಾವು ಒಂದನ್ನು ಕಳಿಬೇಕು. ಮೂರರಲ್ಲಿ ಒಂದು ಕಳೆದ್ರಾಗ ನಿಮ್ಗೆ ಎಷ್ಟು ಉಳಿತು? 2 ಉಳಿತು. 24 ಡಿವೈಡೆಡ್ ಬೈ 2 ಅಂತ ಮಾಡ್ಕೊಂಡಾಗ ನೀವು ಏನಾಗುತ್ತೆ ನೋಡ್ರಿ ಆನ್ಸರ. 2 ಒಂದಲೇ 2 ಒಂದಲೇ 2 ಎರಡಲೇ 4. ಆನ್ಸರ್ ಏನು ಬಂತು? 12 ಬಂತು. ಯಾರ್ದಿದು? ಕ್ಯೂದು. ಆನ್ಸರ್ ಎಲ್ಲಿದೆ? ಆಪ್ಷನ್ ಸಿ ಕರೆಕ್ಟ್ ಆಗಿರುವಂಥದ್ದು. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಐದನೇ ಪ್ರಶ್ನೆ ನೋಡ್ರಿ, ಏನಿದೆ? ಎ ಒಬ್ಬನೇ ಒಂದು ಕೆಲಸವನ್ನು 20 ದಿನಗಳಲ್ಲಿ ಮಾಡಬಹುದು ಮತ್ತು ಬಿ ಅದೇ ಕೆಲಸವನ್ನು 15 ದಿನಗಳಲ್ಲಿ ದಿನ ಮಾಡಬಹುದು. ಯಾರ್ಯಾರು? ಎ ಒಬ್ಬ 20 ದಿವಸ ಕೆಲಸ ಮಾಡ್ತಾನೋ, ಬಿ ಎಷ್ಟು ದಿವಸ ಮಾಡ್ತಾನೋ? 15 ದಿವಸ ಮಾಡ್ತಾನೋ. ಸಿ ಅವರ ಸಹಾಯದಿಂದ ಅವರು ಒಟ್ಟಾಗಿ 6 ದಿನ ಕೆಲಸ ಮಾಡುತ್ತಾರೆ. ಸಿ ಮಾತ್ರ ಎಷ್ಟು ದಿನಗಳಲ್ಲಿ ಕೆಲಸ ಮಾಡುತ್ತಾನೆ ಅಂತ ಪ್ರಶ್ನೆ ಇದೆ. ಇಲ್ಲಿ ನೋಡ್ರಿ, ಈ ಒಟ್ಟಾಗಿ ಅಂದಾಗ ನಾವು ಇಲ್ಲಿ ಸಿ ಅವರ ಸಹಾಯದಿಂದ, ಸಿ ಅವರ ಸಹಾಯದಿಂದ ಅಂದರೆ ಯಾರ್ಯಾರು? A plus B plus C ಇವರು ಅಟ್ರು ಕೂಡಿಸಿ ಎಷ್ಟು ದಿವಸ ಕೆಲಸ ಮಾಡ್ತಾರೋ? ಟೋಟಲ್ ಆಗಿ 6 ದಿವಸ ಕೆಲಸ ಮಾಡ್ತಾರೋ. ಇನ್ನು ಎ ಒಬ್ಬನೇ ಎಷ್ಟು ದಿವಸ ಮಾಡ್ತಾನು? 20 ದಿವಸ ಕೆಲಸ ಮಾಡ್ತಾನು. ಇನ್ನು ಬಿ ಎಷ್ಟು ದಿವಸ ಮಾಡ್ತಾನು? 15 ದಿವಸ ಮಾಡ್ತಾನು. ಅಂದರೆ ಇನ್ನು ಯಾರ್ದು ಕೇಳ್ಯಾರ ಅವರು? ಸಿದು ಕೇಳ್ಯಾರು. ಸಿದು ಕೇಳಿದಾಗ ಏನೈತಿ ನಮಗೆ? ಕ್ವಶನ್ ಮಾರ್ಕ್ ಇದೆ, ಆನ್ಸರ್ ಗೊತ್ತಿಲ್ಲ ನಮಗೆ. ಈ ಟೋಟಲ್ ಆಗಿ ಈ ಅಷ್ಟು ಒಬ್ಬೊಬ್ಬರದಾಗಿ ಸಿಕ್ತು ಅಂದರೆ ಇವ್ರದ್ದು 3 ಮಂದಿದು, ಇದು ಎ ಇದು, ಇದು ಬಿ ಇದು. ಇವುಗಳನ್ನು ಏನು ಮಾಡೋಣ? ಲಸ ಕಂಡುಹಿಡಿಯಿರಿ. 6 20 15ರ ಒಂದು ಲಸ ಏನಾಗೈತೆ ನೋಡ್ರಿ. ಐದರಲ್ಲಿ ನೋಡ್ರಿ, 5 ನಾಲ್ಕಲೆ 20, 5 ಮೂರಲೆ 15, 6 ಬಂತು. ಸೇಮ್ 6 ಕಾರ್ ಇಟ್ಕೋರಿ. ಇನ್ನು 2 ತಗೋರಿ, 2 ಮೂರಲೆ 6, 2 ಎರಡಲೆ 4, ಇದು 3ಕ್ಕೆ 3. ಇನ್ನು ನೆಕ್ಸ್ಟ್ ಯಾವುದು? 3, 3 ಒಂದ್ಲೆ 3 ಒಂದ್ಲೆ, ಇದೆರಡು ಸೇಮ್. ಇನ್ನು 8 ಮಾಡ್ಕೋರಿ ಅಷ್ಟು ಸಂಖ್ಯೆಗಳನ್ನು. 5 8 2 8 3 8 2 ಎಷ್ಟಾಯಿತು ನೋಡ್ರಿ. 5 ಎರಡಲೆ 10, 10 ಮೂರಲೆ 30, 32ಲೆ 60. ಏನು ಬಂತು ನಮಗೆ ಲಸ? 16 ಬಂತು. 60 ಬಂದಾಗ ನಾವು ಏನು ಮಾಡ್ಕೋತೀವಿ?
ಒಬ್ಬೊಬ್ಬರದಾಗಿ ನೋಡ್ಕೋರಿ, ಎಷ್ಟೆಷ್ಟು ಬರುತ್ತೆ? 6 ಭಾಗ, ಇವಂದು 6 ಅಂದರೆ 3 ಮಂದಿ ಸೇರಿಸಿ ಎಷ್ಟಿದೆ? 6 ಇದೆ. ಎದೆಷ್ಟಿದೆ? 20 ಇದೆ. ಬಿದೆಷ್ಟಿದೆ? 15 ಇದೆ. ಅವ್ರು ಯಾರು ಕೇಳ್ಯಾರು? ಸಿದು ಕೇಳ್ಯಾರು. ಸಿದು ಕೇಳಿದಾಗ ನಾವು ಇಲ್ಲಿ ನೋಡ್ರಿ, 6 ಹತ್ತಲೇ 60, 23 60, 15 ನಾಲ್ಕಲೆ 60. ಇಲ್ಲಿ ನಾವು ಇದು ಒಂದು ಭಾಗ ಸಪ್ರೇಟ್ ಮಾಡ್ಕೋಬೇಕು. ಎರಡೂ ಸಂಖ್ಯೆಗಳನ್ನ ಕೂಡಿಸ್ಕೋರಿ ಇವನ. 3 ಪ್ಲಸ್ 4 ಪ್ಲಸ್ 3 ಎಷ್ಟು? 7 ಆಯಿತು. 10ರಲ್ಲಿ 7ನ್ನು ಕಳೆದರೆ ಎಷ್ಟು? 3 ಉಳಿಯುತ್ತೆ. 10ರಲ್ಲಿ 7ನ್ನು ಕಳೆದರೆ ಎಷ್ಟು ಅಂದರೆ ಇಲ್ಲಿ 3 ಮಂದಿ ಇದಾರು. 3 ಮಂದಿ ಅಂದರೆ ಇಬ್ಬರದ್ದು ಐತಿ ನಮ್ಗೆ. ಇಲ್ಲಿ ನೋಡ್ರಲ್ಲಿ, A plus B plus C, ಈ 3 ಮಂದಿದು ಎಷ್ಟಾಯಿತು? ಟೋಟಲ್ ಆಗಿ 10 ಇದೆ. 10 ಭಾಗ ಇದ್ದಾಗ ಈ 7 ಭಾಗ ಅನ್ನೋದು ಈ ಇಬ್ಬರದು, ಯಾರ್ಯಾರ್ದು? ಎದು ಮತ್ತು ಬಿದಿದೆ. ಈ 7 ಭಾಗವನ್ನು ನಾವು 10ರಲ್ಲಿ ಅಂದರೆ ಸೀದ್ ಬರ್ತೈತೆ ನಮಗೆ. ಈ ಇಬ್ಬರದು ಸಂಖ್ಯೆ ಇವ್ರಿಬ್ಬರದು ತೆಗೆದ್ರೆ ಇವು ಸೀದ್ ಗೊತ್ತಾಗೈತೆ ನಮಗೆ. ಅಂದರೆ ಇಲ್ಲಿ 7ನ್ನು ತೆಗಿಬೇಕು. ಅಂದರೆ 10ರಲ್ಲಿ 7ನ್ನು ಕಳೆದ್ರೆ ಎಷ್ಟು? 3 ಉಳಿಯುತ್ತೆ ನಮಗೆ. 3 ಉಳಿದಾಗ 60ರಲ್ಲಿ ಡಿವೈಡೆಡ್ ಬೈ 3 ಮಾಡ್ತೀರಿ. 3 ಮಾಡಿದಾಗ ಎಷ್ಟಾಯಿತು? 3 ಒಂದಲೇ 3 ಎರಡಲೇ 20 ಬಂತು ನಮಗೆ. ಏನು ಬಂತು ಆನ್ಸರ್? 20. 20 ಎಲ್ಲಿದೆ ಆನ್ಸರ್ ನಮಗೆ? ಎ ಕರೆಕ್ಟ್ ಆಗಿರುವಂಥದ್ದು. ಅಂದರೆ ಸಿ ಎಷ್ಟು ದಿವಸ ಕೆಲಸ ಮಾಡ್ತಾನೋ? 20 ದಿವಸ ಕೆಲಸ ಮಾಡ್ತಾನೆ ಸಿ. ಇನ್ನು ನೆಕ್ಸ್ಟ್ ಅದೇ ಪ್ರಶ್ನೆ ಇದೆ, ಸೇಮ್ ನೋಡ್ಲಿ, ಅಂದರೆ ಸಂಖ್ಯೆಗಳು ಚೇಂಜ್ ಇವೆ. ಇನ್ನು ಕಮೆಂಟ್ನಲ್ಲಿ ತಿಳಿಸ್ರಿ. ಏಳನೇ ಪ್ರಶ್ನೆ ನೋಡ್ರಿ. ಏಳನೇ ಪ್ರಶ್ನೆ, ಎ ಮತ್ತು ಬಿ ರೂಪಾಯಿ 1200ಗೆ ಒಂದು ಕೆಲಸವನ್ನು ಮಾಡಬಹುದು. ಎ ಒಬ್ಬನೇ 8 ದಿನಗಳಲ್ಲಿ ಇದನ್ನು ಮಾಡಬಹುದು, ಆದರೆ ಬಿ ಒಬ್ಬನೇ 12 ದಿನಗಳಲ್ಲಿ ಮಾಡಬಹುದು. ಸಿಯ ಸಹಾಯದಿಂದ ಅವರು ಅದನ್ನು 4 ದಿನಗಳಲ್ಲಿ ಮುಗಿಸುತ್ತಾರೆ. ಅಂದರೆ 3 ಮಂದಿ ಸೇರಿ 1200 ರೂಪಾಯಿಯನ್ನು ಈಗ ಎ ಬಿ ಮತ್ತು 1200 ರೂಪಾಯಿ ಒಂದು ಕೆಲಸ ಮಾಡ್ಬೋದಿತ್ತು. ಅವರು ಸಿನ ಕರ್ಕೊಂಡು 4 ದಿವಸನೇ ಕೆಲಸ ಮುಗಿಸ್ತಾರೆ. ಯಾರ್ಯಾರು? ಎ ಮತ್ತು ಬಿ. ಅಂದರೆ ಸಿನ ಕರ್ಕೊಂಡು 4 ದಿವಸನೇ ಕೆಲಸ ಮುಗಿಸ್ತಾರೆ. ಅಂದರೆ ಬಿ ಒಬ್ಬಂದೇ ಪಾಲ್ ಅಂತಂದು ಕೇಳ್ಯಾರ. ಇಲ್ಲಿ ಎ ಬಿ ಸಿ ಅಂತ 3 ವ್ಯಕ್ತಿಗಳು ಅದಾರು. ಈ 3 ವ್ಯಕ್ತಿಗಳು 1200 ರೂಪಾಯಿನ ಯಾವ ರೀತಿ ಹಂಚಿಕೊಳ್ತಾರೆ ಅಂತ ಪ್ರಶ್ನೆ ಇದೆ. ನೋಡ್ರಲ್ಲಿ, ಎ ಒಬ್ಬನೇ ಎಷ್ಟು ದಿವಸ ಕೆಲಸ ಮಾಡ್ತಾನೋ? ಇಲ್ಲಿ ಎ ಒಬ್ಬನೇ ಎಷ್ಟು ದಿವಸ ಕೆಲಸ ಮಾಡ್ತಾನೋ? 8 ದಿವಸ ಮಾಡ್ತಾನೆ. ಬಿ ಒಬ್ಬನೇ ಎಷ್ಟು ದಿವಸ ಮಾಡ್ತಾನೋ? 12 ದಿವಸ ಮಾಡ್ತಾನೆ. ಅಷ್ಟರು ಸೇರಿಸಿ ಅಂದರೆ ಸಿ ಎ ಸಹಾಯದಿಂದ ಅವರು ಅದನ್ನು 4 ದಿನಗಳಲ್ಲಿ ಮುಗಿಸುತ್ತಾರೆ ಅಂತ. ಸಿ ಎ ಸಹಾಯದಿಂದ ಅಂದರೆ ಯಾರ್ಯಾರು ಬರ್ತಾರೆ ಇಲ್ಲಿ? ಎ ಬರ್ತಾನೆ, ಬಿ ಬರ್ತಾನೆ, ಸಿನೂ ಬರ್ತಾನೆ. ಎಷ್ಟು ದಿವಸ? 4 ದಿವಸನೇ ಮುಗಿಸ್ತಾರೆ ಅವ್ರು. 4 ದಿವಸನೇ ಮುಗಿಸ್ತಾರಂದರೆ ಇಲ್ಲಿ ಅಷ್ಟು ಸಂಖ್ಯೆಗಳನ್ನು ನೀವು ಲಸ ಕಂಡುಹಿಡ್ಕೋರಿ. ಲಸ ಕಂಡುಹಿಡಿಬೇಕಾದ್ರೆ ನಾವು ಏನು ಮಾಡಬೇಕು? ಅಷ್ಟು ಸಂಖ್ಯೆಗಳನ್ನು ನೋಡಿ ಬರ್ಕೊಂಡು ಲಸ ಕಂಡುಹಿಡಿತೀರಿ. ಇಲ್ಲಿ ಯಾವ ಸಂಖ್ಯೆಯಲ್ಲಿ ಭಾಗ ಇದನ್ನ ಭಾಗ ಹೋಗ್ತಾವೆ ನೋಡ್ರಿ ಇಲ್ಲಿ. ನಾಲ್ಕು ಎರಡಲೆ ಎಂಟು, ನಾಲ್ಕು ಮೂರಲೆ 12, ನಾಲ್ಕು ಒಂದ್ಲೆ. ಇನ್ನು ಈ ಎರಡೂ ಸಂಖ್ಯೆಗಳು ಒಂದೇ ಸಂಖ್ಯೆಯಲ್ಲಿ ಹೋಗೋದಿಲ್ಲ, ಅದಕ್ಕೆ ನಾವು ಇಂಟು ಮಾಡ್ಕೋರಿ. 4 ಇಂಟು 2 ಇಂಟು 3 ಅಂತ. ನಾಲ್ಕು ಎರಡಲೆ ಎಂಟು, ಎಂಟು ಮೂರಲೆ 24. 24 ನಮಗೆ ಏನಾಗುತ್ತೆ? ಇದು ಲಸ ಬರುತ್ತೆ. 24 ನಮಗೆ ಲಸ ಬಂದಾಗ ಎದೆಷ್ಟಿದೆ? 8 ಇದೆ. ಬಿದೆಷ್ಟಿದೆ? 12 ಇದೆ. ಅಷ್ಟರದ್ದು ಸೇರಿಸಿ ಎಷ್ಟಿದೆ? 4 ಬಾಗಿದೆ. ನೋಡ್ರಿ, ಎಂಟು ಮೂರಲೆ 24, 12 ಎರಡಲೆ 24, ನಾಲ್ಕೈದಲೆ 20, ನಾಲ್ಕು ಆರಲೆ 24 ಆಗುತ್ತೆ. ಟೋಟಲ್ಲು ಈ ಮೂರು ಮಂದಿದು ಎಷ್ಟು ಭಾಗ ಬಂತು? 6 ಭಾಗ ಬಂತು. ಎದೆಷ್ಟು ಭಾಗ? 3 ಭಾಗ. ಬಿದೆಷ್ಟು ಭಾಗ? 2 ಭಾಗ. ಇಲ್ಲಿ ಟೋಟಲ್ ಆಗಿ ಮೂರು ಮಂದಿದು ಎಷ್ಟಿದೆ? 6 ಭಾಗ ಇದೆ. ಅಂದರೆ ಅವರು ಟೋಟಲ್ ಆಗಿ ಎಷ್ಟು ಕೊಟ್ಟಿದ್ದಾರೆ? 1200 ರೂಪಾಯಿ ಕೊಟ್ಟರು. 1200 ರೂಪಾಯಿಯನ್ನು ಯಾವ ರೀತಿ ಹಂಚಬೇಕು ಅಂದರೆ, ಈಗ 6 ಭಾಗ ಇದ್ದಾಗ, 6 ಸಂಖ್ಯೆ ಇದ್ದಾಗ ನೀವು 1200 ರೂಪಾಯಿ ಬರ್ತೈತಿ ಟೋಟಲ್ ಆಗಿದ್ದು. ಇದು ಟೋಟಲ್ ಇದ್ದಾಗ ಎಷ್ಟೈತಿ? ಟೋಟಲ್ ಎಷ್ಟು? 6. 6 ಇದ್ದಾಗ ನಮಗೆ 1200 ರೂಪಾಯಿ ಆಗುತ್ತೆ. ಎಷ್ಟು ಇಲ್ಲಿ ಯಾರ್ದಿದು? ಇದು ಏದು. ಬಿದು ಎಷ್ಟಿದೆ? 2 ಇದೆ, 2 ಭಾಗ. ಇನ್ನು ಅವ್ರು ಏನು ಕೇಳಿದ್ದಾರೆ? ಯಾರ್ದು ಕೇಳ್ಯಾರು? ಬೀದ್ ಕೇಳ್ಯಾರ ಅವರು. ಬೀದ್ ಕೇಳಿದಾಗ ನಮಗೆ ಇಲ್ಲಿ ನೋಡ್ರಿ, ಆರು ಎರಡಲೆ 12, ಎರಡು ನೂರಲೆ ಇಲ್ಲಿ 3 ಇಂಟು 200 ಮಾಡ್ಕೋರಿ, 2 ಇಂಟು 200 ಮಾಡ್ಕೋರಿ, ಎಷ್ಟು ಬರುತ್ತೆ? ಮೂರು ಎರಡಲೆ ಆರು, 600 ಆಯಿತು. ಇದು ಎರಡು ಎರಡಲೆ ನಾಲ್ಕು, 400 ಆಯಿತು. ಆನ್ಸರ್ ಏನು ಬಂತು ನಮಗೆ? 400 ಬಂತು. ಆಪ್ಷನ್ಸ್ನಲ್ಲಿ ನೋಡ್ಬೋದು, ಆಪ್ಷನ್ಸ್ ಡಿ ಕರೆಕ್ಟ್ ಆಗಿರುವಂಥದ್ದು. ಯಾರ್ದು ಕೇಳ್ಯಾರ ಅವರು? ಬಿ ಯ ಪಾಲು ಕೇಳ್ಯಾರು. ಬಿ ಯ ಪಾಲು ಏನು ಬಂತು ನಮಗೆ? ಬಿ ಎಷ್ಟಿದೆ? 2 ಭಾಗ ಇದೆ. ಭಾಗ ಆದಾಗ ನಮಗೆ ಎಷ್ಟು ರೂಪಾಯಿ ಬಂತು ನಮಗೆ? 400 ರೂಪಾಯಿ ಬಂತು. ಇಲ್ಲಿ ಡಿ ಆನ್ಸರ್ ಆಗುತ್ತೆ. ಅದೇ ರೀತಿ ಪ್ರಶ್ನೆ ಇದೆ ಇಲ್ಲಿ. 8ನೇ ಪ್ರಶ್ನೆಯನ್ನು ನೋಡ್ರಿ ಏನೊಮ್ಮೆ. ಎ ಮತ್ತು ಬಿ 2700 ರೂಪಾಯಿಗೆ ಒಂದು ಕೆಲಸವನ್ನು ಮಾಡಬಹುದು. ಎ ಒಬ್ಬನೇ 9 ದಿನಗಳಲ್ಲಿ ಇದನ್ನು ಮಾಡಬಹುದು, ಆದರೆ ಬಿ ಒಬ್ಬನೇ 12 ದಿನಗಳಲ್ಲಿ ಮಾಡಬಹುದು. ಸಿಯ ಒಂದು ಸಹಾಯದಿಂದ ಅವರು 4 ದಿನಗಳಲ್ಲಿ ಮುಗಿಸುತ್ತಾರೆ. ಸಿಯ ಒಂದು ಪಾಲು ಅಂತ ಕೇಳಿದ್ದಾರೆ. ಆಪ್ಷನ್ಸನ್ನು ನೋಡ್ಬೋದು. ಆಪ್ಷನ್ಸ್ ಎ 900, ಆಪ್ಷನ್ಸ್ ಬಿ 600, option C 450, options D 300 ಇದೆ. ಇದನ್ನು ಕಮೆಂಟ್ ಮಾಡಿರಿ. ಇನ್ನು ನೆಕ್ಸ್ಟ್ ಒಂದು ಕ್ಲಾಸಿನಲ್ಲಿ ಮುಂದಿನ ಒಂದು ಭಾಗವನ್ನು ನೋಡೋಣ. Thank you.